ನಮಸ್ಕಾರ ಶ್ರೋತೃಗಳೇ, ಬಿಸಿ ಸುದ್ದಿ ವಾಹಿನಿಯ ಕೋಟೆನಾಡಿನ ಕವಿಕಾವ್ಯ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಬದುಕಿನಲ್ಲಿ ಕಷ್ಟ, ಸುಖ, ನೋವು, ನಲಿವು ಎಲ್ಲವನ್ನೂ ಅನುಭವಿಸಲೇಬೇಕು. ಇರುವಷ್ಟು ದಿನ ಅದನ್ನು ಅನುಭವಿಸಿ ಪರಿಹರಿಸಿ ಕಂಡುಕೊಂಡು ಸುಖದ ಜೀವನ ನಡೆಸುವ ಪ್ರಯತ್ನದಲ್ಲಿ ನಾವಿರಬೇಕು. ಬೆಚ್ಚನೆಯ ಮನೆ ಇರಲು, ವೆಚ್ಚಕ್ಕೆ ಹೊನ್ನಿರಲು, ಇಚ್ಛೆಯ ನರಿತು ನಡೆವ ಸತಿ ಇರಲು, ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ ಎನ್ನುವ ಸರ್ವಜ್ಞನ ಮಾತಿಗೆ ವಿರೋಧವಾಗಿ, ಅಂದರೆ ಅದಕ್ಕೆ ಅಪವಾದವಾಗಿ ಇವತ್ತು ನನ್ನೊಟ್ಟಿಗಿರುವಂತಹ ಹಾಸ್ಯ ಕವಿ ಮಿತ್ರ ಜಗನ್ನಾಥ್ರವರು ಸತಿ, ಹೊನ್ನು ಮತ್ತು ಮನೆಯಿಂದ ಹೊರತಾಗಿ ನಡೆದಾಡ್ತಾ ಲೋಕಸಂಚಾರಿಯಂತೆ ಮಠಮಾನ್ಯಗಳ ಜೊತೆಯಲ್ಲಿ ಗುರುತಿಸಿಕೊಂಡು ಹಾಸ್ಯದ ಮೂಲಕ ಜನರನ್ನು ರಂಜಿಸ್ತಾ, ಆಶುಕವಿಯಾಗಿ ಕವನಗಳನ್ನು ರಚಿಸ್ತಾ ನಾಡಾಡಿಯಾಗಿ ಸುತ್ತುತ್ತಿರುವ ಜಗನ್ನಾಥ್ ಒಬ್ಬ ಅಪ್ಪಟ ಸಾಹಿತ್ಯದ ಪರಿಚಾರಕ ಅನ್ನುವಂಥ ನಿಟ್ಟಿನಲ್ಲಿ ತೊಡಗಿಕೊಂಡಿರುವಂಥದ್ದು ಹೆಮ್ಮೆಯ ಸಂಗತಿ. ಇವತ್ತು ನನ್ನೊಟ್ಟಿಗೆ ಮುಖ್ಯ ಅತಿಥಿಯಾಗಿ ಈ ವೇದಿಕೆಯಲ್ಲಿದ್ದಾರೆ. ಅವರನ್ನು ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಆತ್ಮೀಯ ಜಗನ್ನಾಥ್ರವರೇ, ನಿಮಗೆ ಹೃದಯಪೂರ್ವಕ ಸ್ವಾಗತ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಜಗನ್ನಾಥ್ ಅವರೇ, ನೀವೀಗ ಒಬ್ಬಂಟಿಯಾಗಿ ಸಮಾಜದ ಹಂಗುಗಳನ್ನು ಯಾವುದನ್ನೂ ಅಂಟಿಸಿಕೊಳ್ಳದೆ, ಒಂದಷ್ಟು ರಕ್ತ ಸಂಬಂಧವಿಲ್ಲದ ಸಂಬಂಧಗಳನ್ನು, ಒಂದು ರೀತಿಯ ದೇವರು ಕೊಟ್ಟ ಸಂಬಂಧಗಳನ್ನು ಉಳಿಸ್ಕೊಂಡು ಜನರ ಜೊತೆಯಲ್ಲಿ ಬೆರೀತಾ, ನಾಡನ್ನು ಸುತ್ತುತ್ತಾ, ಸಾಹಿತ್ಯದ ಈ ಆಶುಕವಿಯಾಗಿ ಹಾಸ್ಯ ಕವಿಯಾಗಿ ಕೆಲಸವನ್ನು ಮಾಡ್ತಾ ಹೊರಟಿದ್ದೀರಿ. ಈಗ ನಿಮಗೆ ಕವಿ ಆಗಿ ಅಥವಾ ಆಶುಕವಿಯಾಗಿ ಇದನ್ನು ರಚನೆ ಮಾಡೋದಕ್ಕೆ ಸ್ಫೂರ್ತಿಯಾದ ಕ್ಷಣ ಯಾವುದು?
ನಾನು ಚಿಕ್ಕ ವಯಸ್ಸಿನಲ್ಲಿ ಐದು ವರ್ಷದ ಮಗು ಇದ್ದಾಗ ನಮ್ಮ ತಾಯಿ ತೀ ತೀರೋತು ಕ್ಯಾನ್ಸರ್ ಆಗಿ. ಅಪ್ಪ ಎರಡನೇ ಮದುವೆ ಆಯ್ತು, ಅಯ್ಯಮ್ಮನ ಕ್ಷಯ ರೋಗದಿಂದ ತೀರೋತು. ಮೂರನೇ ಮದುವೆ ಆಯ್ತು, ಮಲ್ತಾಯಿ ಐತೆ. ನನಗೆ ನಮ್ಮ ಮಲ್ತಾಯಿ, ನಾನು ಅವಾಗಲೇ ಏಳನೇ ತರಗತಿ ಇದ್ದಾಗಲೇ ಕವನ ಬರೆಯೋಕೆ ಶುರು ಮಾಡಿದೆ. ಕವನ ಬರ್ದದ್ನ ನಮ್ಮ ಮಲ್ತಾಯಿ ಅದನ್ನ ಅರ್ಧ ಅರ್ಧ ಒಳಗಿಡೋದು, ಇವನ್ನೆಲ್ಲ ಪ್ರಶಸ್ತಿ ಪತ್ರ ಏನಾದ್ರು ಉಪಯೋಗ ಪಡ್ತಾವ, ನೆನಪಿನ ಕಾಣಿಕೆ ಹಿಂಗೆ ಉಪಯೋಗ ಪಡ್ತಾವ ಅಂತೆಲ್ಲ ಬರೆಯೋದು. ಅವಾಗ ನಮ್ಮ ಮಲ್ತಾಯಿ ಕೊಡೋ ಹಿಂಸೆ ನೋಡಿ ಅವೆಲ್ಲ ಕವನಗಳು ಮಾಡ್ತಿದ್ದೆ. ಸಿನಿಮಾದಲ್ಲಿ ಒಂದು ಸಂತೋಷ ಆದ್ರೂ ಹಾಡು ಹೇಳ್ತಾರೆ, ಒಂದು ನೋವಿದ್ರು ಹಾಡು ಹೇಳ್ತಾರೆ. ನಮ್ಗೆ ಯಾಕೆ ಹಂಗೆ ಬರ್ತಿಲ್ಲ, ಅವ್ರು ಅದ ಹಂಗೆ ಆಡ್ತಾರಲ್ಲ, ಆ ಹಾಡುಗಳು ನಮ್ಮ ಜೀವನಕ್ಕೆ ಸಂಬಂಧಪಟ್ಟವು ಇರ್ತಿದ್ವು. ಹಂಗೆ ನಾನು ಬರಿಬೇಕಂತೇಳಿ ವಿದ್ಯಾರ್ಥಿ ಜೀವನದಿಂದಾನೇ ಬರೆಯೋಕೆ ಶುರು ಮಾಡಿದೆ. ಅವಾಗ ನಾನು ಹಿಂಗೆ ಮಲ್ತಾಯಿ ಹಿಂಗೆ ಹಿಂಸೆ ಕೊಟ್ಟಾಗ ಅವಾಗ ನಾನು ಅವಾಗ ರಾತ್ರಿ ಹೊತ್ತು ಬಸ್ನ ಬಸ್ ತೊಳೆಯೋದು, ಬಸ್ನಾಗ ಊಟ ಮಾಡಿ ಮಲಗೋದು, ಬೆಳಗ್ಗೆ ಎದ್ದು ಸ್ಕೂಲಿಗೆ ಹೋದ, ಈ ಥರ ಮಾಡಿ ಎಸ್ ಎಲ್ ಸಿ ಮುಗಿಸಿದೆ. ನಮ್ಮ ಅಪ್ಪನ ತಾಯಿ ತಾಯಿ ಅಜ್ಜಿ ಸಾಕ್ತು. ನಾನು ಹಿಂಗೆ ಯಾವಾಗ ಕವಿಯಾಗಿ ಸಾಹಿತಿ ಆದ್ನಲ್ಲ, ಕರ್ನಾಟಕ ತುಂಬ ಹಲವಾರು ಮಠಗಳಲ್ಲಿ, ಶಾಲಾ ಕಾಲೇಜಲ್ಲಿ ಹಾಸ್ಯ ಕಾರ್ಯಕ್ರಮ ಕೊಟ್ಟಾಗ ಪರಿಚಯದ ಹೆಣ್ಮಕ್ಳೆಲ್ಲ ಕೇಳೋರು, ಅಣ್ಣ ಮದುವೆ ಆಗಿದೆಯಾ, ಮಕ್ಳೆಷ್ಟು ಅಂತ. ಇಲ್ಲಮ್ಮ ಹೋಟ್ಲಾಗ ಊಟ ಮಾಡ್ತೀನಿ, ನಾ ಮನೆ ಮನ್ಕೊಂತೀನಿ ಅಂದಾಗ, ಅಣ್ಣ ಯಾರಿಲ್ಲ ಅಂತ ಯಾಕೆ ಹೇಳ್ತೀಯ ಅಣ್ಣ, ನಾವಿರ್ಬೇಕಾರೆ ಬಾ, ನಾಳೆ ಹಬ್ಬ ಐತೆ ಮನೆಗೆ ಬಂದು ಹೋಗು ಅಂತ ಕರಿಯಾರು. ಹೋಗಿ ಬರ್ತಿದ್ದೆ. ಈ ಅಣ್ಣ ತಂಗಿ ಸಂಬಂಧ ಕೊನೆ ತನಕ ಇಟ್ಕೊಳಕ್ಕೆ ಏನ್ ಮಾಡಪ್ಪ ಅಂತ ನೆನ್ಕೊಂಡಿದ್ದೆ ರಕ್ಷಾಬಂಧನ. ನಾನು ಯಾಕೆ ರಾಖಿ ಕಟ್ಸೋದು ಅಣ್ಣ ಆಗಬಾರ್ದು, ಧಾರ್ಮಿಕ ಕ್ಷೇತ್ರಕ್ಕಣ್ಣ ಬಸವಣ್ಣ, ಸಿನಿಮಾ ರಂಗದಗಣ್ಣ ಡಾಕ್ಟರ್ ರಾಜಣ್ಣ, ಹೆಣ್ಮಕ್ಳಿಗೆ ಅಣ್ಣ ಅಂದ್ರೆ ಅದು ಜಗ್ಗಣ್ಣ ಒಬ್ಬನೇ ಅಣ್ಣ ಅಂತ ಆಗ್ಬೇಕು ಅಂತ ತೀರ್ಮಾನ ತಗೊಂಡೆ. ಮದುವೆ ಆಗಿದ್ರು ಒಂದು ಜೀವನ ಐತೆ ಅಂತ ನಾನು ಜಗತ್ತಿಗೆ ತೋರಿಸ್ಬೇಕು ಅಂತ.
ಅದೇ ನೀವು ರಕ್ತ ಸಂಬಂಧದ ಹೊರತಾದಂತಹ ಪಾವಿತ್ರ್ಯವಾದಂತಹ ಈ ಸಹೋದರತ್ವದ ಕಾರಣಕ್ಕಾಗಿ ರಕ್ಷಾಬಂಧನದ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಮೂಡಿ ಬರ್ತಾ ಇದೆ. ನೀವು ಹಾಸ್ಯ ಸಾಹಿತ್ಯ ಅಂತಲೇ ಬಹಳಷ್ಟು ಜನಕ್ಕೆ ಪರಿಚಿತರು, ಆದರೆ ಕವನಗಳನ್ನು ರಚಿಸಬಲ್ಲೆ, ಹಾಡಬಲ್ಲೆ ಅನ್ನೋದಕ್ಕೆ ಈಗ ಒಂದು ಕವನವನ್ನ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ.
ಕವನದ ಶೀರ್ಷಿಕೆ ನಿಜವಾದ ಸಂಪತ್ತು.
ಹ್ಮ್
ಒಂದೋ ಒಂದು ಮನುಜ ಕುಲವೆಲ್ಲ ಒಂದು, ಎರಡು ಎರಡು ನಂಬಿಕೆಯಿಂದ ಕಾಯಕಕ್ಕೆ ಹೊರಡು, ಮೂರು ಮೂರು ಬದುಕಲಿ ಪ್ರೀತಿಯ ತೋರು, ನಾಲ್ಕು ನಾಲ್ಕು ಬಡವರಿಗನ್ನ ಹಾಕು, ಐದು ಐದು ಒಳ್ಳೆ ಪುಸ್ತಕ ಓದು, ಆರು ಆರು ಗುರುವಿನ ಜೊತೆನೇ ಸೇರು, ಏಳು ಏಳು ಬೆಳಿಗ್ಗೆ ಬೇಗನೆ ಏಳು, ಎಂಟು ಎಂಟು ವಿದ್ಯೆನೆ ಬಾಳಿಗೆ ನಂಟು, ಒಂಬತ್ತು ಒಂಬತ್ತು ಶಾಂತಿ ಸಹನೆ ಸಂಪತ್ತು, ಹತ್ತು ಹತ್ತು ಪ್ರೀತಿಯ ಮಾತೆ ಮುತ್ತು, ನೀನಿವತ್ತರಿಂದನೇ ಬೆನ್ನತ್ತು, ಆಗ ತಾನಾಗಿ ಬರುತ್ತೆ ಸುಖ ಶಾಂತಿ ಸಂಪತ್ತು.
ಒಂದು ಹ್ಮ್ ಇವತ್ತು ಅಧಿಕಾರ, ಅಂತಸ್ತು, ಐಶ್ವರ್ಯಗಳ ಬೆನ್ನತ್ತಿದ್ರೆ ಸುಖ ಅಂತ ಭಾವಿಸೋ ದಿನದಲ್ಲಿ ನೀವು ಸಂಖ್ಯೆಗಳನ್ನಿಟ್ಟುಕೊಂಡು ಸಂಪತ್ತನ್ನ ಈ ರೀತಿಯಲ್ಲೂ ಗಳಿಸ್ಬೋದು ಅಂತ ಹೇಳೋದಿಕ್ಕೆ ನಿಮಗಾದ ಅನುಭವ ಏನು?
ಇದು ಇವತ್ತಿನ ಹಣ ಇದ್ದವರಿಗೆ ಜಾಸ್ತಿ ಬಿ ಪಿ ಶುಗರ್ಗಳು ಬರೋದು, ಭಯಂಕರವಾದ ಕಾಯಿಲೆಗಳು ಬರೋದು. ಒಬ್ಬ ಭಿಕ್ಷುಕ ಯಾರೋ ಆಟಾಟಿಕ ಸತ್ತಿದ್ ನೋಡಿಲ್ಲ, ಒಬ್ಬ ರೈತ ಆಸ್ಪತ್ರೆ ಸೇರಿ ಭಯಂಕರ ರೋಗದಿಂದ ಸತ್ತಿದ್ ನೋಡಿಲ್ಲ. ಆದ್ರೆ ಇವೆಲ್ಲ ಬರ್ತಿದಾವೆ. ಅದಕ್ಕೆ ಹಣ ಆಸ್ತಿ ಮುಖ್ಯ ಅಲ್ಲ, ಸರಳತೆ ಇರೋದು, ಸರಳತೆ, ಸರಳ ಜೀವನ, ಉದಾತ್ತ ಚಿಂತನೆ ಇದ್ರೆ ಮುಖ್ಯ ಅಂತ ಒಳ್ಳೇದು ಅನ್ಕೊಂಡು.
ಇದ್ರೆ ಒಳ್ಳೆಯದು. ಜೊತೆಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಿದ್ರೆ ಸುಖವಾದ ನಿದ್ದೆ ಬರುತ್ತೆ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ. ಹಾಗಾದ್ರೆ ಮತ್ತೊಂದು ಒಂದು ಒಳ್ಳೆ ಸಂದೇಶ ಸಾರುವಂತ ಮತ್ತೊಂದು ಕವನವನ್ನ ವಾಚನ ಮಾಡಿ.
ಒಂದು ಹೆಣ್ಣಿನ ಜೊತೆ ಕೂತ್ಕೊಂಡು ಹತ್ತು ನಿಮಿಷ ಮಾತಾಡಿದ್ರೆ ಜೀವನ ಬಹಳ ಕಷ್ಟ ಐತೆ ಅನ್ಸುತ್ತೆ. ಒಬ್ಬ ಕುಡ್ಕನ್ ಜೊತೆ ಕೂತ್ಕೊಂಡು ಮಾತಾಡಿದ್ರೆ ಜೀವನ ಬಹಳ ಸರಳ ಐತೆ ಅನ್ಸುತ್ತೆ. ಒಬ್ಬ ವ್ಯಾಪಾರಿ ಜೊತೆ ಕೂತ್ಕೊಂಡು ಮಾತಾಡಿದ್ರೆ ಅವನಷ್ಟು ನನಗೆ ಲಾಭ ಇಲ್ಲ ಅಂತ ಅನ್ಸುತ್ತೆ. ಒಬ್ಬ ಡಾಕ್ಟ್ರ್ ಜೊತೆ ಕೂತ್ಕೊಂಡು ಮಾತನಾಡಿದ್ರೆ ದುಡ್ಡು ಯಾಕೋ ಖರ್ಚಾಗ್ತದವೆ ಅಂತ ಅನ್ಸುತ್ತೆ. ಒಬ್ಬ ರಾಜಕಾರಣಿ ಜೊತೆ ಕೂತ್ಕೊಂಡು ಮಾತನಾಡಿದ್ರೆ ನಾವು ಓದಿರೋದೆಲ್ಲ ವೇಸ್ಟು ಅಂತ ಅನ್ಸುತ್ತೆ. ಒಬ್ಬ ಸರ್ಕಾರಿ ನೌಕರನ ಜೊತೆ ಮಾತನಾಡಿದ್ರೆ ಜೀವನ ಯಾಕೋ ಸ್ಲೋ ಆಗ್ತೈತೆ ಅನ್ಸುತ್ತೆ. ಒಬ್ಬ ಶಿಕ್ಷಕನ ಜೊತೆ ಮಾತನಾಡಿದ್ರೆ ನಾವು ಚಿಕ್ಕ ಮಕ್ಕಳಾಗಿರ್ಬೇಕಾಯ್ತು ಅನ್ಸುತ್ತೆ. ಒಬ್ಬ ಎಲ್ ಐ ಸಿ ಏಜೆಂಟಿನ ಜೊತೆ ಮಾತನಾಡಿದ್ರೆ ಸತ್ರೇನೆ ಲಾಭ ಐತೆ ಅಂತ ಅನ್ಸುತ್ತೆ.
ಒಬ್ಬ ವಿಜ್ಞಾನಿ ಜೊತೆ ಮಾತಾಡಿದ್ರೆ ನಾವೆಂತ ಅಜ್ಞಾನಿಗಳು ಅಂತ ಅನ್ಸುತ್ತೆ. ಒಬ್ಬ ಜ್ಯೋತಿಷಿ ಪುರೋಹಿತ ಜೊತೆ ಕುತ್ಕೊಂಡು ಮಾತಾಡಿದ್ರೆ ಇರೋದ್ನೆಲ್ಲ ದಾನ ಮಾಡ್ಬೇಕು ಅನ್ಸುತ್ತೆ. ಒಬ್ಬ ರೈತನ ಜೊತೆ ಕುತ್ಕೊಂಡು ಮಾತನಾಡಿದ್ರೆ ಅವನಷ್ಟು ಯಾರು ಕಷ್ಟಪಡಲ್ಲ ಅನ್ಸುತ್ತೆ. ಒಬ್ಬ ಸೈನಿಕನ ಜೊತೆ ಕುತ್ಕೊಂಡು ಮಾತನಾಡಿದ್ರೆ ಅವನಷ್ಟು ಯಾರು ತ್ಯಾಗ ಮಾಡಲ್ಲ ಅಂತ ಅನ್ಸುತ್ತೆ. ಬಾಳೆಹೊನ್ನೂರು ರಂಭಾಪುರಿ ಪೀಠದ ಜಗದ್ಗುರು ಜೊತೆ ಕುತ್ಕೊಂಡು ಮಾತಾಡಿದ್ರೆ ನಾನು ಹುಟ್ಟಿದಕ್ಕೂ ಸಾರ್ಥಕ ಐತೈತೆ ಅನ್ಸುತ್ತೆ.
ಅಂದ್ರೆ ಜೀವನದ ಒಂದು ಸಂಕಲನ ವ್ಯವಕಲನಗಳ ಒಂದು ಮಾಡ್ಕೊಂತ ನಮಗೆ ಬೇಕಾದದ್ದನ್ನ ಸಂಕಲನ ಮಾಡ್ತಾ ಬೇಡದ್ದನ್ನ ಕಳೀತಾ ಗುರುವಿನ ಸಾನ್ನಿಧ್ಯದಲ್ಲಿ ಬದುಕನ್ನು ಸಾರ್ಥಕಗೊಳಿಸ್ಕೊಳ್ಬೇಕು ಅನ್ನುವ ನಿಟ್ಟಿನಲ್ಲಿ ನಿಮ್ಮ ಕವನದ ಸಾಲುಗಳು ಚಂದ ಮೂಡಿ ಬಂದಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ನೀವು ಒಬ್ಬ ಆಶುಕವಿಯಾಗಿ ಅಥವಾ ಹಾಸ್ಯ ಸಾಹಿತಿಯಾಗಿ ಯುವಕರಿಗೆ ಅಥವಾ ಹೊಸ ತಲೆಮಾರಿನ ಬರಗಾರರಿಗೆ ಏನನ್ನು ಹೇಳಕ್ ಬಯಸ್ತೀರಿ?
ಯುವಕರು ದುಶ್ಚಟಗಳಿಂದ ಮುಕ್ತ ಆಗಬೇಕು, ನಮ್ಮ ಸರಳತೆ ಇರಬೇಕು.
ಓಕೆ.
ನನ್ನ ಹಾಗೆ ಸಹೋದರತೆಗೆ ಹೆಚ್ಚು ಬೆಲೆ ಕೊಟ್ಟರೆ ಅವ್ರಿಗೆ ಆಗುತ್ತೆ ಅಂತ, ಸಹೋದರತೆಯಿಂದ ನಮ್ಮ ಜೀವನ ಸುಂದರ ಆಗುತ್ತೆ ಅಂತ ನಾನು ಜಗತ್ತಿಗೆ ತೋರಿಸ್ಬೇಕು ಅಂತ.
ಹಾಂ ಹಾಂ.
ಮದುವೆ ಆಗ್ಲಿದ್ರು ನಾನು ಬದುಕ್ಬೋದು ಅಂತ ಐತೆ. ಸ ಸಂತರ ಸಹವಾಸದಾಗಿದ್ರೆ ನನಗೆ ಏನೇ ಕಾಯಿಲೆ ಆಯ್ತಾ ಅಂದ್ರೆ ಈಗ ಇಲ್ಲಿವರೆಗೆ ಒಂದು ಬ್ಯಾಂಕಿನ ಅಕೌಂಟು ಮಾಡಿಸಿಲ್ಲ, ಯಾವುದೂ ಇಲ್ಲ, ಒಂದು ಇದು ಯಾವುದೂ ಇಲ್ಲ, ಈಗ ಬ್ಯಾಂಕ್ನ ಡಿಪಾಸಿಟ್ ಇಲ್ಲ, ಯಾವುದೂ ಇಲ್ಲ, ಹಂಗೆ ಬರುತ್ತೆ ಸರಳತೆ. ನನಗೆ ಈಗ ಏನೇ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನಾಡಿನ ಸಂತರಿಗೆ ಹೇಳಿದ್ರೆ ನನಗೆ ಇಡೀ ಸರ್ಕಾರ ತನ್ನ ಮುನ್ಸೋದು ಇರ್ತಾರೆ, ಅಷ್ಟು ವಿಶ್ವಾಸದಾಗಿದ್ದೀನಿ ನಾಡಿನ ಸಾವಿರಾರು ಜನ ಸಂತರು ಹತ್ರ. ಮತ್ತೆ ತಂಗಿಯರು ನಮಗೆಲ್ಲ ಚೆನ್ನಾಗಿ ನೋಡ್ಕೊಂತಿದ್ದಾರೆ, ಏನೇ ಇದ್ರು ಬಂದು ನೋಡ್ತಾರೆ ಅಂತ. ಈ ತರ ಸಹೋದರತೆನೂ ಬದುಕ್ಬೋದು ಅಂತ ಜಗತ್ತಿಗೆ ತೋರಿಸ್ಬೇಕು ಅಂತ.
ಅಂದ್ರೆ ನಂಬಿಕೆ ಮತ್ತು ಪ್ರೀತಿ ವಿಶ್ವಾಸಗಳಿಂದ ಬದುಕನ್ನು ಕಟ್ಕೊಳ್ಳೋದಿಕ್ಕೆ ಸಂಸಾರಿ ಆಗ್ಬೇಕು ಅಂತೇನಿಲ್ಲ, ಅಥವಾ ಸಂಬಂಧಗಳು ಒಟ್ಟಿಗೆ ಒಂದು ಸೂರಿನಡಿಯಲ್ಲಿ ಬದುಕಬೇಕು ಅಂತಿಲ್ಲ.
ಹಾಂ.
ಎಲ್ಲೇ ಇದ್ರೂ ಸಹ ಅದು ನಮಗೆ ಶ್ರೀರಕ್ಷೆ ಆಗಿರುತ್ತೆ ಅನ್ನುವಂಥ ಸಂದೇಶವನ್ನ ನೀಡುವ ನಿಮ್ಮ ಚಿಂತನೆಗೆ ಧನ್ಯವಾದಗಳು. ನಿಮ್ಮ ಸಮಯವನ್ನು ಬಿಡುವು ಮಾಡಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿದ್ದಕ್ಕಾಗಿ ಈ ಬಳಗದ ವತಿಯಿಂದ ನಿಮಗೆ ಅಂಗವಿಕಲತೆ ಒಂದು ಶಾಪ ಅಲ್ಲ, ಅದೊಂದು ವರ ಎಂದು ಭಾವಿಸಿ ಬದುಕು ಕಟ್ಟಿಕೊಂಡವರು ಹಲವರು.
ಹೃತ್ಪೂರ್ವಕ ಧನ್ಯವಾದಗಳು.
ಆ ನಿಟ್ಟಿನಲ್ಲಿ ಚಿತ್ರದುರ್ಗದ ಕೆ ಎಚ್ ಜಯಪ್ರಕಾಶ್ ಎನ್ನುವಂತಹ ಅಂಗವಿಕಲ ಕವಿಯೊಬ್ಬರು ಇವತ್ತು ನನ್ನೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರನ್ನ ಇದೀಗ ಈ ಕಾರ್ಯಕ್ರಮಕ್ಕೆ ಅಭಿಮಾನದಿಂದ ಸ್ವಾಗತಿಸೋಣ. ಜಯಪ್ರಕಾಶ್ ಅವರೇ, ನೀವು ನಿಮ್ಮ ಅಂಗವಿಕಲತೆಯನ್ನ ಬದಿಗೊತ್ತಿ ಕಾವ್ಯ ಕಟ್ಟುವಂತಹ, ಅನೇಕ ವೇದಿಕೆಗಳಲ್ಲಿ ಭಾಗವಹಿಸುವಂತಹ, ವಾಚನ ಮಾಡುವಂತಹ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದೀರಿ.
ಹಾಂ ಹಾಂ
ಈ ಒಂದು ಕಾರ್ಯಕ್ಕೆ ನಿಮಗೆ ಸ್ಫೂರ್ತಿ ಹೇಗೆ ಬಂತು?
ಈ ಸ್ಫೂರ್ತಿ ಎರಡು ಸಾವಿರದ ಏಳರಿಂದ ನನಗೆ ಭಾಳ ದುಃಖದಲ್ಲಿದ್ದೆ. ಏನಾದರೂ ಮಾಡಬೇಕಲ್ಲ ಅಂತ ಅಂದ್ಕೊಳ್ತಲೇ ಇದ್ದೆ.
ಹ್ಮ್
ಆದರೆ ಅದಾಗಾಗಿ ನನಗೆ ಕವನ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಯಾವ ಪ್ರಯತ್ನವೂ ಮಾಡೋಕ್ಕೋಗಲಿಲ್ಲ, ಅದಾಗ ಅದು ಬಂತು.
ಓ ಅಂದ್ರೆ ಈ ಮನುಷ್ಯ ಕಷ್ಟದಲ್ಲಿದ್ದಾಗ ಅದನ್ನು ಅಭಿವ್ಯಕ್ತಿಪಡಿಸೋದಿಕ್ಕಾಗಿ ಬಳಸಿಕೊಂಡ ಒಂದು ಮಾಧ್ಯಮ ನಿಮಗೆ ಕಾವ್ಯವಾಗಿ ಕವಿತೆಗಳಾಗಿ ಹೊರಬಂದು ಆ ಮೂಲಕ ಎರಡು ಒಡಲದನಿ, ಕನಸುಗಾರನ ಕನಸುಗಳು ಅನ್ನುವಂತಹ ಎರಡು ಕೃತಿಗಳನ್ನ ರಚಿಸಿದ್ದೀರಿ, ಮತ್ತಷ್ಟು ಕೃಷಿಯಲ್ಲಿ ತೊಡಗಿದ್ದೀರಿ ಅಂತ ಕೇಳಿದ್ದೇನೆ.
ಹಾಂ ಹ್ಞೂ ಹ್ಞೂ.
ಈಗ ನೀವು ಬರೆದಂತಹ ಒಂದು ಕವನವನ್ನ ವಾಚನ ಮಾಡಿ.
ನಿಮ್ಮ ಕವನದ ಶೀರ್ಷಿಕೆ?
ನನ್ನ ಕವನದ ಶೀರ್ಷಿಕೆ ಭೇದ ಭಾವ.
ಭೇದ ಭಾವ. ಓಕೆ,
ರಾಜ್ಯದ ಹಲವಾರು ಪ್ರತಿಭೆಗಳು, ವಿದ್ಯಾವಂತರು, ಬಡವರು ವಿಶೇಷಚೇತನರಾಗಿ ಅನುಪಮ ಸ್ಥಿತಿಯಲ್ಲಿಹರು. ಇಂಥವರು ಆಟೋಟಗಳಲ್ಲಿ ಭಾಗವಹಿಸಿ ರಾಷ್ಟ್ರಮಟ್ಟದ ಎರಡು ಮೂರು ಚಿನ್ನದ ಪದಕಗಳನ್ನು ಗೆದ್ದು ನಾಡಿನ ಕೀರ್ತಿ ಪತಾಕೆ ಹಾರಿಸಿಹರು. ಇಂತಹವರು ಇಂಥವರ ಸಾಮರ್ಥ್ಯ ಕಂಡು ಗುರುತಿಸಿ ಆಧರಿಸಿ ಅವರ ಅಂಗವೈಕಲ್ಯತೆಯೇ ಅಲ್ಲ, ಇವರು ಇವರಲ್ಲಿ ತ್ರಾಣ ಇಲ್ಲದಿದ್ದರೂ ಸಹ ಹಿಂಸೆ ಅನುಭವಿಸಿ ಮತ ಜಾಗೃತಿ ಅಭಿಯಾನದಲ್ಲಿ ಭಾಗವಹಿಸಿ ಚುನಾವಣೆಯಲ್ಲಿ ಮತ ಚಲಾಯಿಸಿದರು. ಸರ್ಕಾರವು ನೀಡುವ ಮಾಶಾಸನವು ಸಾವಿರದ ನಾನ್ನೂರು ರೂಪಾಯಿ. ಮಾಸದ ಖರ್ಚಿಗೆ ಸಾಲದೆ ದುಃಖದ ಚಿಂತನೆಯ ಕಡಲಲ್ಲಿ ಮುಳುಗಿಹರು. ವರ್ಷಕ್ಕೊಮ್ಮೆ ಬಸ್ ಪಾಸ್ ಆರುನೂರ ಅರವತ್ತು ತೆರಿಗೆ ವಿಧಿಸಿದರೂ ಕೂಡ ನೂರು ಕಿಲೋಮೀಟರ್ ಪ್ರಯಾಣಕ್ಕೆ ಮಾತ್ರ ನಿಗದಿಪಡಿಸಿದರು. ಇಂತಹ ವಿಶೇಷ ಚೇತನರಾದ ಪ್ರತಿಭಾವಂತರಿಗೆ, ವಿದ್ಯಾವಂತರಿಗೆ ಸರ್ಕಾರಿ ನೌಕರಿ ಸಿಗದೆ ಕಂಗಾಲಾಗಿಯರು. ರಾಜ್ಯದ ವಿಶೇಷ ಚೇತನರು ಸರ್ಕಾರದ ಎಷ್ಟೆಲ್ಲ ಸಕಲ ಸೌಲಭ್ಯಗಳಿಂದ ವಂಚಿತರಾಗಿ ದಿಕ್ಕಿಲ್ಲದೆ ಪರಿತಪಿಸುತ್ತಿದ್ದರು. ಪ್ರಸ್ತುತ ಮಹಿಳೆಯರಿಗೆ ಎರಡು ಸಾವಿರ ಮಾಸಿಕ ಭತ್ಯೆ, ರಾಜ್ಯದಾದ್ಯಂತ ಉಚಿ ಉಚಿತ ಬಸ್ ಪಾಸ್, ವಿದ್ಯುತ್ ಬಳಕೆ ಮುಂತಾದವುಗಳು ನೀಡಿದರು. ನೋಡಿ, ವಿಶೇಷ ಚೇತನರು ಸರ್ಕಾರದಿಂದ ಇಂತಹ ಭೇದ ಭಾವ ಅವಮಾನಕ್ಕೀಡು ಮಾಡಿಯರು. ನಮಸ್ಕಾರ.
ನಮಸ್ಕಾರ. ಈಗ ನೀವು ಸಮಾಜದಲ್ಲಿ ಬದುಕೋದಿಕ್ಕೆ ಭೇದ ಭಾವ ಮಾಡದೆ ಅಂಗವಿಕಲರಿಗೆ ಎಲ್ಲರೂ ಸಹಕಾರ ಕೊಡಬೇಕು, ಸವಲತ್ತು ಕೊಡಬೇಕು ಅನ್ನುವ ಆಶಯವನ್ನು ವ್ಯಕ್ತಪಡಿಸಿದ್ದೀರಿ.
ಹ್ಮ್.
ಇನ್ನೊಂದು ಕವನವನ್ನು ವಾಚನ ಮಾಡಿ ನೋಡುವ.
ಮತ್ತೊಂದು ಕವನದ ಶೀರ್ಷಿಕೆ ಮಹಾಮಾತೆ.
ಮಹಾಮಾತೆ.
ಮಾತೆಯು ತನ್ನ ಶಿಶುವನ್ನು ಉದರಲ್ಲಿ ಉದರದಲ್ಲಿಟ್ಟು ಅದಕ್ಕಾಗಿ ಸಹಿಷ್ಣುತೆಯಿಂದ ತನ್ನೆಲ್ಲ ನೋವುಗಳ ಸಹಿಸಿ ನವಮಾಸಗಳ ಕಾಲ ಮುಂತಳ್ಳಿದ ಮಾತೆ. ತನ್ನ ಎತ್ತ ಮುದ್ದಾದ ಶಿಶುವನ್ನು ಬಗಲಲ್ಲಿರಿಸಿ ಬೆಟ್ಟದಂಥ ಸಮಸ್ಯೆಗಳ ಎದುರಿಸಿ ಶಿಶುವಿಗೆ ಯಾವ ಕುಂದು ಬಾರದಂತೆ ರಕ್ಷಿಸಿದ ಮಾತೆ. ಉದರದಿಂದ ಬಂದ ನಂತರ ಶಿಶುವನ್ನು ಮಡಲಲ್ಲಿರಿಸಿ ತನ್ನ ಸ್ತನಗಳಿಂದ ಕ್ಷೀರ ಉಣಿಸಿ ಲಾಲನೆ ಪಾಲನೆ ಮಾಡಿ ಸಾಕು ಸಲಹಿದ ಮಾತೆ. ಮಕ್ಕಳು ತನ್ನ ಭುಜದೆತ್ತರಕ್ಕೆ ಬೆಳೆದು ನಿಂತು ವಿದ್ಯಾ ಬುದ್ಧಿ ಸಂಸ್ಕಾರ ಕಲಿತು ತನ್ನ ಕಾಲ ಮೇಲೆ ತಾನು ನಿಲ್ಲುವಂತೆ ಬೆಳೆಸಿದ ಮಹಾಮಾತೆ. ಮಕ್ಕಳಿಗಾಗಿ ತನ್ನ ದುಃಖ ನೋವುಗಳನ್ನು ಸಹಿಸಿ ಸುಖ ಸಂತೋಷ ನಲಿವುಗಳಿಗೆ ಮೀಸಲಿರಿಸಿ ನಿನ್ನ ನೀನು ತ್ಯಾಗ ಮಾಡಿದ ತ್ಯಾಗಮಯಿ ಮಾತೆ. ಇಂತಹ ಮಾತೆಯು ಮಾತೆಯ ತನ್ನ ಮಕ್ಕಳಂತೆ ಸಾಕಿ ಸಲುಕಿ ಪೋಷಿಸುವುದ ಬಿಟ್ಟು ವೃದ್ಧಾಶ್ರಮಕ್ಕೆ ತಳ್ಳುವರು ಬುದ್ಧಿಗೆಟ್ಟ ಮತೆ ಇಲ್ಲದ ನೀಚ ಮಕ್ಕಳಂತೆ.
ಅಂದ್ರೆ ಜನ್ಮ ಕೊಟ್ಟ ತಾಯಿನ ಚೆನ್ನಾಗಿ ನೋಡ್ಕೊಳ್ಬೇಕು, ಆದ್ರೆ ಇವತ್ತಿನ ಕಾಲ ಬದಲಾಗಿದೆ, ಅವರೆಲ್ಲ ವೃದ್ಧಾಶ್ರಮಕ್ಕೆ ತಳ್ಳುತ್ತಾರೆ ಅನ್ನುವಂತಹ ನೋವು ಮತ್ತು ಮಾತೆಯ ಬಗ್ಗಿರುವ ಗೌರವವನ್ನು ನಿಮ್ಮ ಕವನದಲ್ಲಿ ವ್ಯಕ್ತಪಡಿಸಿದ್ದೀರಿ.
ಹ್ಞೂ ಹೌದಾ ಸರ್? ಅಪ್ ಹ್ಞೂ ನಮ್ಮ ಹೇಳಿ.
ಆತ್ಮೀಯ ಜಯಪ್ರಕಾಶ್ ಅವರೇ, ನೀವು ನಿಮ್ಮ ಬಿಡುವನ್ನ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಿಮ್ಮೆರಡು ಕವನಗಳನ್ನು ವಾಚನ ಮಾಡೋದ್ರ ಮೂಲಕ ಇದನ್ನು ಯಶಸ್ವಿಗೊಳಿಸಿದ್ದೀರಿ.
ಹಾಂ ಹಾಂ ಹಾಂ.
ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹ್ಞೂ.